ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಿಂದಿನ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಲಾದ ಮೋಸ್ಟ್ important economics questionಗಳನ್ನು ನೋಡೋಣ. ಇವತ್ತಿನ ವಿಡಿಯೋದ ವಿಶೇಷತೆ ಏನಂದ್ರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂತ, ಅದರಲ್ಲೂ ವಿಶೇಷವಾಗಿ ಕೈಗಾರಿಕೆಗಳಿಗೆ ಸಂಬಂಧಪಟ್ಟಂತಹ 30 ಪ್ರಶ್ನೆಗಳನ್ನು ನೋಡ್ತೀವಿ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿರುವ ಪ್ರಶ್ನೆಗಳಾಗಿದ್ದು, ಪ್ರಾರಂಭದಿಂದ ಕೊನೆವರೆಗೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಇರ್ತಿದೆ, ಕೆಳಗಿನ ಯಾವ ನಗರವು ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್? ನೋಡಿ, ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ವಿಶೇಷವಾಗಿ ಕೇಳಿದ್ದಾರೆ. ಸೊ ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಅಂತೇಳಿ ಪ್ರಸಿದ್ಧಿಯಾಗಿರುವಂಥ ನಗರ ಯಾವುದು ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕೊಯಮತ್ತೂರು. ನೋಡಿ, ಭಾರತದ ಮ್ಯಾಂಚೆಸ್ಟರ್ ಅಂದಾಗ ನಾವು ಅಹಮದಾಬಾದ್, ಈ ಹಿಂದೆ ಮುಂಬೈ ಅಂತ ಹೇಳ್ತಿದ್ವಿ, ಈಗ ಅಹಮದಾಬಾದನ್ನ ಭಾರತದ ಮ್ಯಾಂಚೆಸ್ಟರ್ ಅಂತ ಕರಿತೀವಿ, ಅಹಮದಾಬಾದ್. ಅದೇ ನಾವು ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಅಂದಾಗ ಕೊಯಮತ್ತೂರು ಅಂತ ಹೇಳಬೇಕಾಗತ್ತೆ. Option C is the right answer. ಕೆಳಗಿನ ಯಾವ ಸ್ಥಳವು ಜವಳಿ ಉದ್ಯಮಕ್ಕೆ ಪ್ರಮುಖವಾಗಿದೆ? ಜವಳಿ ಅಥವಾ ಬಟ್ಟೆ ಉದ್ಯಮಕ್ಕೆ ಪ್ರಸಿದ್ಧಿಯಾಗಿರುವಂತಹ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ Surat. Option A is the right answer. ವಿಶ್ವದ ಅತ್ಯಂತ ನೈತಿಕ ಕಂಪನಿ ಎಂದು ಗುರುತಿಸಲ್ಪಟ್ಟ ಸಂಸ್ಥೆ ಯಾವುದು? ಅತ್ಯಂತ ನೈತಿಕ ಕಂಪನಿ ಅಂತ ಗುರುತಿಸಲ್ಪಟ್ಟಂತ ಸಂಸ್ಥೆ ಯಾವುದು ಕೇಳಿದ್ರೆ Tata Steels. Option C is the right answer. Visvesvaraya ಕಬ್ಬಿಣ ಮತ್ತು ಉಕ್ಕು ಲಿಮಿಟೆಡ್ ಎಲ್ಲಿದೆ? Visvesvaraya Iron and Steel Limited ಎಲ್ಲಿದೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಸಿ ಭದ್ರಾವತಿಯಲ್ಲಿ ಇರುವಂಥದ್ದು. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ವಿಶ್ವೇಶ್ವರಯ್ಯ ಐರನ್ ಸ್ಟೀಲ್ ಎನ್ನುವಂತಹ ಕಬ್ಬಿಣದ ಕಾರ್ಖಾನೆ ಇದೆ. Option C is the right answer. ಭಾರತದಲ್ಲಿ ಈಗ ಪ್ರಮುಖ ವಿದ್ಯುತ್ ಉತ್ಪಾದನೆಯ ಮೂಲ ಯಾವುದು? ಸರಿಯಾದ ಉತ್ತರ ಥರ್ಮಲ್. ನಾವು ತುಂಬ ಸರಿ ಏನು ಅಂದ್ಕೊಳ್ತೀವಿ ಅಂದರೆ ಹೈಡ್ರೋ ಎಲೆಕ್ಟ್ರಿಕ್ ಅಂದ್ಕೊಳ್ತೀವಿ, ಜಲವಿದ್ಯುತ್ ಅಂದ್ಕೊಳ್ತೀವಿ. ಬಟ್ ಥರ್ಮಲ್ ಇದೆಯಲ್ಲ, ಭಾರತದಲ್ಲಿ ಅತ್ಯಂತ ಹೆಚ್ಚು ಉತ್ಪಾದನೆ ಮಾಡುವಂತಹ ವಿದ್ಯುತ್ನ ಉತ್ಪಾದನೆಯ ಮೂಲವಾಗಿದೆ. ಥರ್ಮಲ್ ಇದನ್ನು ಕೋಲನ್ನು ಬಳಸ್ಕೊಂಡು ಅಥವಾ ಕಲ್ಲಿದ್ದನ್ನು ಬಳಸ್ಕೊಂಡು ಮಾಡುವಂಥ ಒಂದು ವಿದ್ಯುತ್ ಉತ್ಪಾದನೆಯಾಗಿದೆ. ಇದು ಭಾರತದಲ್ಲಿ 49% ಅಷ್ಟು ಥರ್ಮಲ್ ವಿದ್ಯುತ್ತನ್ನು ಉತ್ಪಾದನೆ ಮಾಡಲಾಗುತ್ತೆ. ಉಳಿದಿರುವ ಮೂಲಗಳಿಂದ ಉಳಿದಂತಹ 51%ಅನ್ನು ಉತ್ಪಾದನೆ ಮಾಡಲಾಗುತ್ತೆ. ಸೊ ಹೈಯೆಸ್ಟ್ ಉತ್ಪಾದನೆ ಯಾವುದು ಕೇಳಿದ್ರೆ ಥರ್ಮಲ್ ಎಲೆಕ್ಟ್ರಿಸಿಟಿ ಅಥವಾ ಥರ್ಮಲ್ ವಿದ್ಯುತ್. Option D is the right answer. ಇವುಗಳಲ್ಲಿ ಯಾವುದು ಕೋರ್ ಇಂಡಸ್ಟ್ರಿಯ ಅಡಿಯಲ್ಲಿ ಬರೋದಿಲ್ಲ, ಕೋರ್ ಇಂಡಸ್ಟ್ರಿಯ ಭಾಗವಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಚಿನ್ನ. ಚಿನ್ನ ಇದೆಯಲ್ಲ, ಇದು ಕೋರ್ ಇಂಡಸ್ಟ್ರಿಯ ಭಾಗವಲ್ಲ. ಸಿಮೆಂಟ್ ಇರ್ಬೋದು, ಸ್ಟೀಲ್ ಇರ್ಬೋದು, ಫರ್ಟಿಲೈಸರ್ಸ್ ಇರ್ಬೋದು, ಇವು ಕೋರ್ ಇಂಡಸ್ಟ್ರಿಯ ಭಾಗಗಳು. ಚಿನ್ನ ಕೋರ್ ಇಂಡಸ್ಟ್ರಿಯ ಅಡಿಯಲ್ಲಿ ಬರೋದಿಲ್ಲ. So option B is the right answer.
ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸ್ಥಾಪಿಸಲು ಭಾರತಕ್ಕೆ ಯಾವ ದೇಶ ಸಹಾಯ ಮಾಡಲಿಲ್ಲ? ಸರಿಯಾದ ಉತ್ತರ USA. Option D is the right answer. ವಿಶೇಷವಾಗಿ ಎರಡನೇ ಪಂಚವಾರ್ಷಿಕ ಯೋಜನೆಯ ಸಂದರ್ಭದಲ್ಲಿ, ಎರಡನೇ ಪಂಚವಾರ್ಷಿಕ ಯೋಜನೆಯ ಸಂದರ್ಭದಲ್ಲಿ ಭಾರತದಲ್ಲಿ ಮೂರು ಬೃಹತ್ ಉಕ್ಕಿನ ಕಾರ್ಖಾನೆ ಸ್ಥಾಪಿಸಲಾಗುತ್ತೆ. ಅದಕ್ಕೆ ಮೂರು ದೇಶಗಳು ಸಹಾಯ ಮಾಡ್ತವೆ, ಗ್ರೇಟ್ ಬ್ರಿಟನ್, ರಷ್ಯಾ ಮತ್ತು ಜರ್ಮನಿ. ಬಟ್ USA ಇದೆಯಲ್ಲ, ಇದು ಭಾರತದಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸ್ಥಾಪನೆ ಮಾಡೋದಕ್ಕೆ ಸಹಾಯ ಮಾಡೋದಿಲ್ಲ. ಹಾಗಾಗಿ option D is the right answer. ಭಾರತದಲ್ಲಿ ಮೊಟ್ಟ ಮೊದಲ ಕೈಗಾರಿಕಾ ನೀತಿ ಘೋಷಣೆಯಾದ ವರ್ಷ ಯಾವುದು? ತುಂಬ ಸರಿ ಕೇಳಿದ್ದಾರೆ ಈ ಪ್ರಶ್ನೆಯನ್ನು. ಸರಿಯಾದ ಉತ್ತರ ಆಪ್ಷನ್ ಎ 1948. 1948ರಲ್ಲಿ ಭಾರತದಲ್ಲಿ ಮೊಟ್ಟ ಮೊದಲ ಕೈಗಾರಿಕಾ ನೀತಿ ಘೋಷಣೆ ಆಯಿತು. Option A is the right answer. ಉತ್ಪನ್ನದ ಅಂತಿಮ ಜೋಡಣೆ ಸಲುವಾಗಿ ಪ್ರತ್ಯೇಕ ಘಟಕಗಳನ್ನು ಉತ್ಪಾದಿಸುವ ಕೈಗಾರಿಕೆಗಳಿಗೆ ಏನಂತೇಳಿ ಕರಿತೀವಿ? ಸರಿ ಉತ್ತರ ಇದಕ್ಕೆ ಅನುಸಂಗಿಕ ಕೈಗಾರಿಕೆ ಅಥವಾ ಅಧೀನ ಕೈಗಾರಿಕೆ ಅಂತ ಕೂಡ ಕರಿತೀವಿ. ಅಧೀನ ಅಥವಾ ಅನುಸಂಗಿಕ ಕೈಗಾರಿಕೆ. ನೋಡಿ, ಇದು ಏನು ಅಂತ ಕೇಳಿದ್ರೆ ಉತ್ಪನ್ನದ ಅಂತಿಮ ಜೋಡಣೆಯ ಸಲುವಾಗಿ ಪ್ರತ್ಯೇಕ ಘಟಕಗಳನ್ನು ಉತ್ಪಾದಿಸುವಂತಹ ಕೈಗಾರಿಕೆಗಳಾಗಿವೆ. Option C is the right answer. ಕೆಳಗಿನವುಗಳಲ್ಲಿ ಯಾವುದು ಕೈಗಾರಿಕಾ ಕೆಲಸಗಾರರ ಕಾರ್ಮಿಕ ಸಂಘಟನೆ ಅಲ್ಲ? ಸರಿಯಾದ ಉತ್ತರ BKU ಇದೆಯಲ್ಲ, ಇದೊಂದು ಕಾರ್ಮಿಕ ಸಂಘಟನೆ ಅಲ್ಲ. Option B is the right answer. INTUS ಇರ್ಬೋದು, BMS ಇರ್ಬೋದು, HMS ಇರ್ಬೋದು, ಇವುಗಳು ಪ್ರಮುಖ ಕಾರ್ಮಿಕ ಕೆಲಸಗಾರರ ಸಂಘಟನೆಗಳಾಗಿವೆ. ಕೇಂದ್ರೀಯ ಶೇಖರಣಾ ಮಳಿಗೆ ನಿಗಮ ಸ್ಥಾಪನೆಯಾದ ದಿನಾಂಕ ಯಾವುದು? ಸರಿಯಾದ ಉತ್ತರ March 2, 1957. Option A is the right answer. ಕೆಳಗಿನ ಯಾವ ಸ್ಥಳದಲ್ಲಿ ಭಾರೀ ವಾಹನ ಕಾರ್ಖಾನೆ ಇದೆ? ಸರಿಯಾದ ಉತ್ತರ ಔದ್. ಔದ್ನಲ್ಲಿ ಭಾರೀ ಪ್ರಮಾಣದ ಭಾರೀ ವಾಹನ ಕಾರ್ಖಾನೆ ಇರುವಂಥದ್ದು. Option D is the right answer. Rourkela ಉಕ್ಕಿನ ಕೈಗಾರಿಕೆಯನ್ನು ಯಾವ ದೇಶದ ಸಹಕಾರದೊಂದಿಗೆ ಸ್ಥಾಪಿಸಲಾಯಿತು? ನಾನು ಆಗಲೇ ಹೇಳಿದಾಗೆ ಭಾರತದಲ್ಲಿ ವಿಶೇಷವಾಗಿ ಎರಡನೇ ಪಂಚವಾರ್ಷಿಕ ಯೋಜನೆಯ ಸಂದರ್ಭದಲ್ಲಿ ಮೂರು ಬೃಹತ್ ಉಕ್ಕು ಮತ್ತು ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಗಳನ್ನು ಸ್ಥಾಪಿಸಲಾಯಿತು. ಸೊ ರೂರ್ಕೆಲಾ ಉಕ್ಕಿನ ಕಾರ್ಖಾನೆ ಇದೆಯಲ್ಲ, ಇದು ಕೂಡ ಒಂದು ಅದರಲ್ಲಿ. ಇದನ್ನು ಯಾವ ದೇಶದ ಸಹಕಾರದೊಂದಿಗೆ ಸ್ಥಾಪಿಸಲಾಯಿತು ಅಂತ ಕೇಳಿದ್ದಾರೆ. ತುಂಬ ಸರಿ ಕೇಳಿರೋ ಪ್ರಶ್ನೆ ಕೂಡ ಹೌದು ಇದು. ಸರಿಯಾದ ಉತ್ತರ ಜರ್ಮನಿ ಸರ್ಕಾರ. Option B is the right answer. Rourkela ಅಂದ ತಕ್ಷಣ ನಿಮಗೆ ಜರ್ಮನಿ ನೆನಪಾಗಬೇಕು. ಇನ್ನು ಬಿಲಾಯ್ ಉಕ್ಕಿನ ಕೈಗಾರಿಕೆ ಇದೆಯಲ್ಲ, ಇದನ್ನು ಯಾವ ದೇಶದ ಸಹಕಾರದೊಂದಿಗೆ ಸ್ಥಾಪಿಸಲಾಯಿತು ಅಂತ ಕೇಳ್ತಾರೆ. ಸೊ ಭಿಲಾಯ್ ಉಕ್ಕಿನ ಕೈಗಾರಿಕೆ ಇದೆಯಲ್ಲ, ಇದು ರಷ್ಯಾದ ಸಹಕಾರದೊಂದಿಗೆ. Option A is the right answer. ಇನ್ನು ದುರ್ಗಾಪುರ ಉಕ್ಕಿನ ಕೈಗಾರಿಕೆಯನ್ನು ಯಾವ ದೇಶದ ಸಹಕಾರದೊಂದಿಗೆ ಸ್ಥಾಪಿಸಲಾಯಿತು? ಈ ಮೂರು ಪ್ರಶ್ನೆಗಳನ್ನು ಕೂಡ ತುಂಬ ಸರಿ ಕೇಳಿದ್ದಾರೆ. ಸೊ ದುರ್ಗಾಪುರ ಅಂದ ತಕ್ಷಣ ನಮಗೆ ಬ್ರಿಟನ್ ಗೌರ್ಮೆಂಟ್ ನೆನಪಾಗಬೇಕು, ಬ್ರಿಟಿಷ್ ಸರ್ಕಾರ. Option C is the right answer.
ಒಬ್ರಾ ಇದೆಯಲ್ಲ, ಇದು ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಒಬ್ರಾ ಅನ್ನುವಂಥದ್ದು ಯಾವುದಕ್ಕೆ ರಿಲೇಟೆಡ್ ಆಗಿದೆ ಅಂತೇಳಿ. ಸೊ ಒಬ್ರಾ ಅನ್ನೋದು ಒಂದು thermal power station. Option B is the right answer. Obra ಅನ್ನೋದೊಂದು thermal power station. Rajahmundry ಕಾಗದ ಕೈಗಾರಿಕೆ ಇದೆಯಲ್ಲ, ಇದು ಎಲ್ಲಿದೆ ಅಂತೆ? ರಾಜಮಂಡ್ರಿ ಕಾಗದ ಕೈಗಾರಿಕೆ ಎಲ್ಲಿದೆ ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಇದು ಆಂಧ್ರ ಪ್ರದೇಶದಲ್ಲಿ ಇರುವಂಥದ್ದು. Option C is the right answer. ಪ್ರಸ್ತುತ ಕೈಗಾರಿಕಾ ಉತ್ಪಾದನೆಯ ಸೂಚ್ಯಾಂಕಕ್ಕೆ ಆಧಾರಭೂತವಾದ ವರ್ಷ ಯಾವುದು? ಸರಿಯಾದ ಉತ್ತರ 2011-12. ಇದು ಆಧಾರಭೂತವಾದ ವರ್ಷ. Option B is the right answer. ಇದರ ಉತ್ಪಾದನೆಯಲ್ಲಿ ಕರ್ನಾಟಕ ಭಾರತದಲ್ಲಿ ಮೊದಲ ಸ್ಥಾನದಲ್ಲಿದೆ. ಭಾರತದಲ್ಲಿ ಅತಿ ಹೆಚ್ಚು ಉತ್ಪಾದನೆ ಕರ್ನಾಟಕ ಮಾಡುವಂಥದ್ದು ಯಾವುದು ಕೇಳಿದ್ರೆ coffee. Option B is the right answer. ಇದರಲ್ಲಿ ಅರೇಬಿಕಾ ಮತ್ತು ರುಬೆಸ್ಟಾ ಎನ್ನುವಂತಹ ಕಾಫಿ ತಳಿಗಳನ್ನು ಕರ್ನಾಟಕದಲ್ಲಿ ವಿಶೇಷವಾಗಿ ಬೆಳೆಯಲಾಗುತ್ತೆ. ಈ ಕೆಳಗಿನ ಯಾರು ಗುಡಿ ಕೈಗಾರಿಕೆಯನ್ನು ಪ್ರೋತ್ಸಾಹಿಸಿದರು? ಸರಿಯಾದ ಉತ್ತರ Mahatma Gandhiji. Option B is the right answer. Mahatma Gandhiji ವಿಶೇಷವಾಗಿ ಮೂಲ ಶಿಕ್ಷಣಕ್ಕೆ ಒತ್ತನ್ನು ಕೊಟ್ಟರು. ಈ ಮೂಲ ಶಿಕ್ಷಣದ ಅಡಿಯಲ್ಲಿ ಗುಡಿ ಕೈಗಾರಿಕೆ, ಗೃಹ ಕೈಗಾರಿಕೆ ಇವೆಲ್ಲವೂ ಕೂಡ ಸೇರಿಕೊಂಡಿರುವಂಥದ್ದು. ಕರ್ನಾಟಕದಲ್ಲಿ ಇರುವ ಕಾಗದ ಕಾರ್ಖಾನೆಯ ಸರಿಯಾದ ಪಟ್ಟಿ ಯಾವುದು? ಸರಿಯಾದ ಉತ್ತರ ದಾಂಡೇಲಿ, ಮಂಡ್ಯ ಮತ್ತು Bhadravati. Option B is the right answer. Nepa Nagar actually ಕಾಗದ ಕಾರ್ಖಾನೆಯ ವಿಶೇಷವಾದ ಒಂದು ಸ್ಥಳ. ಇಲ್ಲಿ ನ್ಯೂಸ್ ಪ್ರಿಂಟ್ ಪೇಪರ್ನ ತಯಾರು ಮಾಡಲಾಗುತ್ತೆ. ಬಟ್ ನೇಪಾ ಇರೋದು ಇದು ಮಧ್ಯಪ್ರದೇಶದಲ್ಲಿ. ಸೊ ಹಾಗಾಗಿ ಇದು ಕರ್ನಾಟಕದಲ್ಲಿ ಇಲ್ಲ. ದಾಂಡೇಲಿ, ಮಂಡ್ಯ ಮತ್ತು ಭದ್ರಾವತಿಯು ಕರ್ನಾಟಕದಲ್ಲಿರುವಂತಹ ಕಾರ್ಖಾನೆಗಳ ಸರಿಯಾದ ಪಟ್ಟಿ ಕಾಗದ ಕಾರ್ಖಾನೆದು. ಕೆಳಗಿನ ಯಾವ ಸ್ಥಳವು ಮರದ ಕೆತ್ತನೆಗೆ ಪ್ರಸಿದ್ಧವಾಗಿದೆ? ಸರಿಯಾದ ಉತ್ತರ Thiruvananthapuram. Option D is the right answer. ನೀವು ಕರ್ನಾಟಕದಲ್ಲಿ ಮರದ ಕೆತ್ತನೆಗೆ, ಕುಸುರಿ ಕೆತ್ತನೆಗೆ ಪ್ರಸಿದ್ಧವಾದ ಸ್ಥಳ ಯಾವುದು ಕೇಳಿದ್ರೆ ಸಾಗರ ಅಂತ ಹೇಳ್ಬೇಕಾಗತ್ತೆ ಕರ್ನಾಟಕದಲ್ಲಿ ಶ್ರೀಗಂಧದ ಕೆತ್ತನೆಗೆ. ಅದೇ ನಾವು ಭಾರತದಲ್ಲಿ ನೋಡ್ತಾ ಹೋದರೆ ಭಾರತದಲ್ಲಿ ಮರದ ಕೆತ್ತನೆಗೆ ಪ್ರಸಿದ್ಧವಾಗಿದ್ದು ತಿರುವನಂತಪುರ. ಕೆಳಗಿನ ಯಾವ ಸ್ಥಳವು ಜೇಡಿ ಮಣ್ಣಿನ ಕುಂಬಾರಿಕೆಗೆ ಪ್ರಸಿದ್ಧವಾಗಿದೆ? ಸರಿಯಾದ ಉತ್ತರ ಮಿರ್ಜಾಪುರ. ಮಿರ್ಜಾಪುರ ಇದೆಯಲ್ಲ, ಇದು ಜೇಡಿ ಮಣ್ಣಿನ ಕೈಗಾರಿಕೆ ಪ್ರಸಿದ್ಧವಾಗಿರುವಂಥದ್ದು. Option B is the right answer. ಹಸಿರು ಆಹಾರ ಉದ್ಯಾನವನ ಲಿಮಿಟೆಡ್ ಅಭಿವೃದ್ಧಿಪಡಿಸಿರುವುದು ಎಲ್ಲಿ? ಸರಿಯಾದ ಉತ್ತರ ಬಾಗಲಕೋಟೆಯಲ್ಲಿ. Option C is the right answer.
ಕೆಳಗಿನ ಯಾವ ನಗರ ಹಡಗು ನಿರ್ಮಾಣ ಕೈಗಾರಿಕೆಗೆ ಪ್ರಸಿದ್ಧವಾಗಿದೆ? ಹಡಗು ನಿರ್ಮಾಣ ಕೈಗಾರಿಕೆ. ಸರಿಯಾದ ಉತ್ತರ ಕೊಚ್ಚಿನ್. ಕೇರಳದ ಕೊಚ್ಚಿನ್ನಲ್ಲಿ ವಿಶೇಷವಾಗಿ ಹಡಗು ನಿರ್ಮಾಣವನ್ನು ಮಾಡಲಾಗುತ್ತೆ. ಪ್ರಪಂಚದ ಅತಿದೊಡ್ಡ ರೈತ ಸಹಕಾರಿ ಯಾವುದು? ಆ್ಯಕ್ಚುಲಿ ಸ್ಪೆಲ್ಲಿಂಗ್ ಮಾತ್ರ ತಪ್ಪು ಕೊಟ್ಟಿದ್ದರಲ್ಲಿ. ಸರಿಯಾದ ಉತ್ತರ ಇಫ್ಕೋ. ಇಫ್ಕೋ ಇದೆಯಲ್ಲ, ಇದು ಪ್ರಪಂಚದ ಅತ್ಯಂತ ದೊಡ್ಡ ರೈತ ಸಹಕಾರಿ ಸಂಸ್ಥೆಯಾಗಿದೆ. ಭಾರತೀಯ ಕಂಪನಿ ಕಾಯ್ದೆ ಜಾರಿ ಮಾಡಿದ ವರ್ಷ ಯಾವುದು? ಸರಿಯಾದ ಉತ್ತರ 1956. Option D is the right answer, 1956. Azim Premji ಅವರು ಕೆಳಗಿನ ಯಾವ ಸಂಸ್ಥೆಯೊಂದಿಗೆ ಸಂಬಂಧಿಸಿದ್ದಾರೆ? ಸೊ ಅಜೀಂ ಪ್ರೇಮ್ಜಿ ಇದ್ದಾರಲ್ಲ, ಅಜೀಂ ಪ್ರೇಮ್ಜಿ ಅವರು ವಿಪ್ರೋಗೆ ಸಂಬಂಧಪಟ್ಟಿದ್ದಾರೆ. ವಿಪ್ರೋ. Option C is the right answer. ಭಾರತೀಯ ಆಹಾರ ನಿಗಮವನ್ನು ಪ್ರಾರಂಭಿಸಿದ ವರ್ಷ ಯಾವುದು? ಸರಿಯಾದ ಉತ್ತರ 1965ರಲ್ಲಿ ಭಾರತೀಯ ಆಹಾರ ನಿಗಮವನ್ನು ಸ್ಥಾಪಿಸಲಾಯಿತು. ತುಂಬ ಇಂಪಾರ್ಟೆಂಟ್ ಇದೆ ಕ್ವಶನ್ ಇದು, ನೋಟ್ ಮಾಡ್ಕೊಳ್ಳಿ. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಜಮ್ಶೆಡ್ಪುರದಲ್ಲಿ ಯಾವ ವರ್ಷದಲ್ಲಿ TISCO, Tata Iron and Steel Corporation ಇದೆಯಲ್ಲ, ಈ ಟಿಸ್ಕೋ ಕಂಪನಿಯನ್ನು ಸ್ಥಾಪಿಸಲಾಯಿತು? ಆಪ್ಷನ್ಸ್ ಈ ರೀತಿ ಇದೆ: 1904, 1905, 1906, 1907. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.